ನೀವೆಲ್ಲ ಯಾವರು?
ಇಲ್ಲೇ Mysore local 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 Mysore local.
ನಿನ್ನೆ ಪಂಜಾಬ್ ಕಿಂಗ್ಸ್ ಮೇಲೆ ಗೆದ್ದಿದ್ದು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ?
ಅದು ಹೇಳಕ್ಕೆ ಆಗದೆ ಇರೋಷ್ಟು ಖುಷಿ ಆಗಿದೆ ಬ್ರೋ ನಮಗೆ.
ನಿದ್ದೆನೆ
ನಿನ್ನೆ ನಿದ್ದೆನೆ ಮಾಡಿಲ್ಲ ಬ್ರೋ, ನಿದ್ದೆನೆ ಮೂರು ಗಂಟೆ ಸ್ಟೇಟಸ್ ಸ್ಟೋರಿ ಹಾಕಿ ಮಲಗಿದಾಗ ನಾನು ಮೂರು ಗಂಟೆ.
ಒಬ್ಬೊಬ್ರು ಸಿ ಎಸ್ ಕೆ ಫ್ಯಾನ್ಸ್ಗೆ ತಿಕ್ಕ ವರ್ಷ ಮಲಗಿರೋದು ಬ್ರೋ ನಿನ್ನೆ.
ಯಾರು ಯಾರು ಬಂದ್ರು ಬಿಟ್ಟಿಲ್ಲ ಬ್ರೋ. ವಾರ್ನಿಂಗ್ ಕೊಡ್ತೀವಿ, ಜಿ ಟಿ ಆರ್ ಗೆಲ್ಲಿ ಮುಂಬೈ ಆರ್ ಗೆಲ್ಲಿ ಫೈನಲ್ ಅವ್ರು ಇಬ್ರು ಮಾತ್ರ.
ಒಂದು ವೇಳೆ ಆರ್ ಸಿ ಬಿ ಕಪ್ ಗೆದ್ರೆ ನಮ್ಮ karnataka ದಲ್ಲಿ ಯಾವ ಥರ ಸೆಲೆಬ್ರೇಷನ್ ಮಾಡ್ಬೋದು?
ಬ್ರೋ Mysore ಲ್ಲಿ ದಸರಾ ಹೆಂಗ್ ಮಾಡ್ತಾರೋ ಅದೇ ಥರ karnataka ಪೂರ್ತಿ ಮಾಡ್ತಾರೆ ಬ್ರೋ. ಡಬ್ಬಲ್ ಮಾತಾಡ
ಅದಕ್ಕೆ ಡಬಲ್. ಬ್ರೋ ಬ್ರೋ ಒಂದ್ ಸೆಕೆಂಡ್ ಬ್ರೋ, ಯಾರೋ ಸಿದ್ದರಾಮಯ್ಯ ಪತ್ರ ಬರ್ದಿದ್ರು ಬ್ರೋ, ಏನಪ್ಪ ಆರ್ ಸಿ ಬಿ ಗೆದ್ರೆ ಅವು ಅದನ್ನ ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಅಂತ. ಸಿದ್ದರಾಮಯ್ಯ ಅವರು ಅದಕ್ಕೆ ಪರ್ಮಿಷನ್ ಕೊಡ್ಲಿ ಕೊಡದೇ ಇರ್ಲಿ, ಪ್ರತಿ ಸಲಿನೂ ನೆಕ್ಸ್ಟ್ ಮಂತ್ ಮೂರನೇ ತಾರೀಕು ಅದನ್ನ ನಾವು ಮಾಡೇ ಮಾಡ್ತೀವಿ ಬ್ರೋ. ಗೌರ್ಮೆಂಟ್
ಇನ್ ಆರ್ ಸಿ ಬಿ ಇದೆ ನಮ್ದು.
ಏನೇನ
Every June third R C B world day ಅಷ್ಟೇ ಎಲ್ಲ ಗೌರ್ಮೆಂಟ್ ಹಾಲಿಡೇ ಅವತ್ತು, ಎಲ್ಲ ಗೌರ್ಮೆಂಟ್ ಹಾಲಿಡೇ ಅವತ್ತು.
ಅಷ್ಟೇ ಬ್ರೋ, ಎವ್ರಿ ಜೂನ್. ಹಾ ಹೇಳು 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 ಚಿನ್ನ ಅಷ್ಟೇ.
ಸ್ಟಾರ್ಟಿಂಗು ಆರ್ ಸಿ ಬಿಗೆ ಪ್ಲೇಯರ್ಸ್ಗಳನ್ನ ಆಯ್ಕೆ ಮಾಡಿದಾಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಬಾಯಿಗೆ ಬಂದಂಗೆ ಬೈತಿದ್ವಿ, ಎಲ್ಲರೂ ಬೈತಿದ್ವಿ, ನಾನು ಬೈದಿದ್ದೀನಿ. ಆದರೆ ಅವ್ರು ಇಷ್ಟೊಂದು ಒಳ್ಳೆ ಟೀಮ್ ಕಟ್ಟಿರೋದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ಏನು
ಅಣ್ಣ ನಮ್ ಡಿ ಕೆ ಡಿ ಕೆ bike ಹೇಳ್ತೀವಿ, I we love you D K bye, we love you. First first ಎಲ್ಲ ನಿಮ್ಮನ್ನ ಕೆ ಎಲ್ ರಾಹುಲ್ ಕರ್ಕೊಂಡಿಲ್ಲ, ತುಂಬಾ ಬೈದಾಕ್ಬಿಟ್ವಿ ಓಕೆನಾ, ಬಟ್ ಬೇಜಾರ್ ಮಾಡ್ಕೋಬೇಡಿ. ಕೆ ಎಲ್ ರಾಹುಲ್ಗಿಂತ ಸ್ವಲ್ಪ ಒಂದ್ ಕೈ ಮೇಲೆ ಇರೋರ್ನೇ ಕರ್ಕೊಂಡಿದ್ದೀರಾ.
ಮಧ್ಯರಾತ್ರಿ ಒಂದ್ ಗಂಟೆ ಇಲ್ಲ, ಎರಡು ಗಂಟೆ ಇಲ್ಲ, ಮೂರ್ ಗಂಟೆ ಇಲ್ಲ, ಆರ್ ಸಿ ಬಿಗೋಸ್ಕರ ಆರ್ಮಿಗಳ ತರ ಓಡಾಡ್ತೀವಿ, ನಿಂತ್ಕೋತೀವಿ.
ಓಕೆ, ಈ ಸಂದರ್ಭದ ಈ ಸಂದರ್ಭದಲ್ಲಿ ಆರ್ ಸಿ ಬಿ ಏಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಎಲ್ಲರೂ?
ಬರ್ನಾಲ್
ಬ್ರೋ ದಯವಿಟ್ಟು ಮೂರನೇ ತಾರೀಕು ಏಟರ್ಸ್ ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಟಿ ವಿನೆಲ್ಲ ಆಫ್ ಮಾಡ್ಬಿಟ್ಟು ಬೆಡ್ಶೀಟ್ ಹೊಸ್ಕೊಂಡು ಕಾಣ್ದೇ ಇರೋಂಗೆ ಹೊಂಟೋಗ್ಬಿಡಿ, ಸರಿನಾ? ದಯವಿಟ್ಟು ಕೇಳ್ಕೊತಾ ಇದ್ದೀವಿ, ಕಾಣ್ದೇ ಇರೋಂಗೆ ಹೊಂಟೋಗ್ಬಿಡಿ. ಆಮೇಲೆ ಸಿಕ್ಕಿಕ್ಬಿಟ್ಟಿರ, ಆಮೇಲೆ ತುಂಬ ತುಂಬ ಘಟನೆಗಳಾಗೋಯ್ತದೆ. ಪಂಜಾಬ್ ಮೇಲೆ ಆ್ಯಕ್ಚುಲಿ ಸಿ ಎಸ್ ಕೆ ಯಾರ ಮೇಲೆ ಆಡಿದ ಅವತ್ತು ಒಂದು ಮ್ಯಾಚ್ ಇತ್ತಲ್ಲ, ಅದು ಜಿ ಟಿ ಮೇಲೆ.
ಜಿ ಟಿ ಮೇಲೆ
ಅವತ್ತು ನಾವು ಆರ್ ಸಿ ಬಿ ಅವರು ಹೋಗ್ಲಿ ಪಾಪ ಅಂತ first time C S K ಅವ್ರು ಸಪೋರ್ಟ್ ಮಾಡಿದೀವಿ ಬ್ರೋ. ತುಂಬ ಹರ್ಟ್ ಆಯಿತು, ಬಟ್ ಏನು ಮಾಡೋಕ್ಕಾಗಲ್ಲ, ಸಪೋರ್ಟ್ ಮಾಡಿದೀವಿ ಅವ್ರು, ಅದಕ್ಕೋಸ್ಕರ thank you C S K ಅವ್ರಿಗೆ.
ಅವ್ರು ಗೆದ್ದಿದ್ದು ನಮಗೆ ಹೆಲ್ಪ್ ಆಯ್ತಲ್ವಾ?
ಹಾಂ, ತುಂಬ ತುಂಬ ಹೆಲ್ಪ್ ಆಯ್ತು ಬ್ರೋ.
Thanks ಹೇಳೋದು ನಾನು ಡೆವೆಲ್ ಬ್ರೇವಿಸ್ಗೆ. ಆರ್ ಸಿ ಬಿ ಬ್ಲಡ್ ಅವನು, A V D part A V D ಅವನು.
ಅದಕ್ಕೆ ಅವತ್ತು ಗುಮುಕ್ ಗುಮುಕ್.
We love you Dewald Brevis.
Last one question last one question ಈ ಸಂದರ್ಭದಲ್ಲಿ ಈ ಪ್ಲೇಯರ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋದಾದ್ರೆ ಆ ಪ್ಲೇಯರ್ ಯಾರು?
ವಿಜಯ್ ಮಲ್ಯನ್ ಮಿಸ್ ಮಾಡ್ಕೊತಾ ಇದೀವಿ.
ಅಣ್ಣ, ಕಿಂಗ್ ಫಿಶರ್ ಬುದ್ಧಿ ಬಿಡಲ್ಲ ಬ್ರೋ.
ಓಕೆ, ರಿಟೈರ್ಮೆಂಟ್ ಕೊಟ್ಟಿರೋದ್ರಲ್ಲಿ ಇಷ್ಟು ವರ್ಷದಲ್ಲಿ I P ಎಲ್ಗೆ ರಿಟೈರ್ಮೆಂಟ್ ರಿಟೈರ್ಮೆಂಟ್ ಕೊಟ್ಟಿರೋದ್ರಲ್ಲಿ ಯಾವ ಪ್ಲೇಯರು ಮತ್ತೆ ವಾಪಸ್ ಅದನ್ನ ತಗೊಂಡ್ರೆ ಚೆನ್ನಾಗಿರುತ್ತೆ?
ಬ್ರೋ ಇಬ್ರು ಬ್ರೋ ಬ್ರೋ ಇಬ್ರನ್ನೇ ಹೇಳ್ತೀವಿ ಬ್ರೋ. ಒಬ್ರು ಡಿ ಕೆ ಬ್ರೋ, ಇನ್ನೊಬ್ರು ಎ ಬಿ ಬ್ರೋ.